ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಗೆಸ್ಟ್ ಫ್ಯಾಕಲ್ಟಿಗೆ ಆನ್ಲೈನ್ ಅಪ್ಲಿಕೇಶನ್ನ ಕಾಲೇಜು ಶಿಕ್ಷಣ ಇಲಾಖೆಯವರು ಕಾಲ್ ಮಾಡಿದ್ದಾರೆ. ಆ ಒಂದು ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲಿಕೇಶನ್ ಮಾಡಬೇಕು ಅಂದರೆ ಆನ್ಲೈನ್ನಲ್ಲಿ ಏನೆಲ್ಲ ಸ್ಟೆಪ್ಸ್ ಇದೆ, ಸೊ ತಾವೆಲ್ಲ ಹಲವಾರು ರಿಕ್ವೆಸ್ಟ್ಗಳನ್ನ ಕಳಿಸ್ತಾ ಇದ್ದೀರಿ. ಸೊ ಇಲ್ಲಿ ಈ ಮೇಲ್ಗಡೆ ಕಾಣಿಸ್ತಾ ಇರೋಂಥ ಲಿಂಕ್ ನೋಡಿ, E M I S dot Karnataka dot G O V dot in slash application dot A S P X ಅಂತನಾದ್ರು ಮಾಡಿ, ಅಥವಾ ಗೂಗಲ್ ಕ್ರೋಮ್ ಓಪನ್ ಮಾಡಿ ಕಾಲೇಜು ಶಿಕ್ಷಣ ಇಲಾಖೆ ಅಥವಾ ಕಾಲೇಜ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಕಾಲೇಜು ಶಿಕ್ಷಣ ಇಲಾಖೆಯ ಮುಖಪುಟ ಓಪನ್ ಆಗುತ್ತೆ. ಅಲ್ಲಿ ಕೆಳಗಡೆ ಆನ್ಲೈನ್ ಸರ್ವಿಸಸಲ್ಲಿ ಅಪ್ಲಿಕೇಶನ್ ಫಾರ್ ಗೆಸ್ಟ್ ಫ್ಯಾಕಲ್ಟಿ ಅಂತ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಓಪನ್ ಆದಮೇಲೆ ನೀವು mobile number, email I D, board of S L C ಯಾವ ಬೋರ್ಡಲ್ಲಿ ಓದಿದ್ರಿ, I C S ಸಿನೋ C B S ಸಿನೋ S L C board, ಅದನ್ನು register number of S S L C, date of birth, applicants name, Aadhaar number of the applicant, father name, gender, category general, S C, S T, O B C ಅದು. ಆಮೇಲೆ ಕಲ್ಯಾಣ ಕರ್ನಾಟಕ ಬಂದರೆ ಕಲ್ಯಾಣ ಕರ್ನಾಟಕ, ರೆಸ್ಟ್ ಆಫ್ ಕರ್ನಾಟಕ ಅಂದರೆ ರೆಸ್ಟ್ ಆಫ್ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಏನಾರು ಚೂಸ್ ಮಾಡಿದರೆ ಆ ಒಂದು ಸರ್ಟಿಫಿಕೇಟ್ನ ನೀವು ಕೌನ್ಸ್ಲಿಂಗ್ ಹೋಗೋ ಟೈಮಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಆಮೇಲೆ ನಾಮಿನಿನೂ ಕೂಡ ಕೊಡಬೇಕಾಗತ್ತೆ. ಅದೊಂದು ಇಡಿಗ ಇಡುಗಂಟು ಸ್ಕೀಮ್ ಅಂತ ಮಾಡಿದ್ದಾರೆ. ಇನ್ ಕೇಸ್ ಡ್ಯೂಟಿ ಮಾಡಬೇಕಾದ್ರೆ ಏನಾರು ಆಯಿತು ಅಂದರೆ ನಿಮಗೆ ಆ ಒಂದು ಇಡಗಂಟು ಸ್ಕೀಮಲ್ಲಿ ಫೈನಾನ್ಷಿಯಲ್ ಸಪೋರ್ಟನ್ನು ಗೌರ್ಮೆಂಟಿಂದ ಕೊಡ್ತಾರೆ. ಹಾಗಾಗಿ ಆಮೇಲೆ ನಾಮಿನಿ ಮದರ್ ಅಥವಾ ಫಾದರು, ಸ್ಪೌಸ್ ಆಗಿರ್ಬೋದು, ಸನ್ ಡಾಟರ್ ಮತ್ತು ಬೇರೆ ಏನಾರು ಆಗಿರ್ಬೋದು, ನಾಮಿನಿ ಅಡ್ರೆಸ್ನ ಎಂಟ್ರಿ ಮಾಡಬೇಕು. ಅದಾದಮೇಲೆ qualification information P G compulsory ಆಗಿರಬೇಕು. ಅದರಲ್ಲೂ ಜನರಲ್ ಮೆರಿಟ್ ಅವ್ರಿಗೆ ಸಿಕ್ಸ್ಟಿ ಪರ್ಸೆಂಟು ಆಗಿರಬೇಕು. ಈ ನಿಮ್ಮ ಪಿ ಜಿ ಪರ್ಸೆಂಟೇಜ್ ಏನಿರುತ್ತೋ ಆ ಪರ್ಸೆಂಟೇಜ್ನ ಇಪ್ಪತ್ತೈದು ಪರ್ಸೆಂಟೇಜು ಏನು ಪರ್ಸೆಂಟೇಜನ್ನು ಇದಕ್ಕೆ ಮೆರಿಟ್ ಲಿಸ್ಟ್ ರೆಡಿ ಮಾಡೋದಕ್ಕೆ ಅದನ್ನು ಕೌಂಟ್ ಮಾಡ್ತಾರೆ. ಸಬ್ಜೆಕ್ಟು ಆಫ್ the ಏನು ಪಿ ಜಿಲಿ ಏನು ಓದಿದ್ದೀರಿ ಆ ಸಬ್ಜೆಕ್ಟು, ಸ್ಪೆಷಲೈಸೇಷನ್ ಏನು, ಯಾವ ವರ್ಷ ಪಾಸ್ ಆಗಿದ್ದೀರಿ, ಪಿ ಜಿಲಿ ನಿಮಗೆ ಬಂದಿರುವಂಥ ಸ್ಕೋರ್ ಎಷ್ಟು, ಅವೆಲ್ಲವನ್ನು ಎಂಟ್ರಿ ಮಾಡಿದ ಮೇಲೆ ಮತ್ತು ಅಡಿಷ್ನಲ್ ಕ್ವಾಲಿಫಿಕೇಷನ್ನು, ನೀವು ಗೆಸ್ಟ್ ಫ್ಯಾಕಲ್ಟಿ ಆಗಬೇಕು ಜಿ ಎಫ್ ಜಿ ಸಿಲಿ ಅಂದರೆ ನಿಮಗೆ ಕೆ ಸೆಟ್ ಅಥವಾ ಪಿ ಎಚ್ ಡಿ ಅಥವಾ ನೆಟ್ ಕಂಪಲ್ಸರಿ ಇರಲೇಬೇಕು. ಬರೀ ಪಿ ಜಿ ಮಾತ್ರ ಇದ್ದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಆಗಲ್ಲ. ಕೆ ಸೆಟ್ಟು, ಸ್ಲೆಟ್ಟು, ನೆಟ್ಟು ಅಥವಾ ಪಿ ಎಚ್ ಡಿ ಕಂಪಲ್ಸರಿ ಇರಬೇಕು. ಇದರ ಜೊತೆಗೆ ಏನು ಟೀಚಿಂಗ್ ಎಕ್ಸ್ಪೀರಿಯೆನ್ಸು ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನು candidate with certificates issued by the principal of government first grade college shall update below. ಅಂದರೆ ನೀವು ಜಿ ಎಫ್ ಜಿ ಸಿ ಕರ್ನಾಟಕದ ಯಾವುದೇ ಜಿ ಎಫ್ ಜಿ ಸಿಲಿ ಕೆಲಸ ಮಾಡಿರುವಂಥ ಒಂದು ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾತ್ರ ಎಕ್ಸ್ಪೀರಿಯೆನ್ಸ್ ಕೌಂಟ್ ಆಗುತ್ತೆ. ಬೇರೆ ಟೀಚಿಂಗ್ ಎಕ್ಸ್ಪೀರಿಯೆನ್ಸು ಕೌಂಟ್ ಆಗೋದಿಲ್ಲ. ಅದನ್ನು ಅದನ್ನು ನೀವು ಎಂಟ್ರಿ ಮಾಡಿದ್ರೂ ಕೂಡ ಅವರು ಮೆರಿಟ್ ಲಿಸ್ಟ್ ರೆಡಿ ಮಾಡಬೇಕಾದ್ರೆ ಅದನ್ನು ಕನ್ಸಿಡರ್ ಮಾಡಲ್ಲ. ಸೊ ಇಲ್ಲಿ ಮೂರು, ಒಂದು P G marks, P G ಮಾರ್ಕ್ಸ್ನ ಇಪ್ಪತ್ತೈದು ಪರ್ಸೆಂಟ್ ತೊಗೊತಾರೆ. ಅದಾದಮೇಲೆ ಎಕ್ಸ್ಪೀರಿಯೆನ್ಸು ಪ್ರತಿ ವರ್ಷಕ್ಕೆ ಮೂರು ಪರ್ಸೆಂಟೇಜ್ ಅಂದರೆ ಮೂರು ಪಾಯಿಂಟ್ ಆ್ಯಡ್ ಮಾಡ್ತಾ ಹೋಗ್ತಾರೆ.
ಅದಾದಮೇಲೆ ಕೆ ಸೆಟ್ಟು, ಸ್ಲೆಟ್ಟು, ನೆಟ್ಟು ಅದರ ಪರ್ಸೆಂಟೇಜು, ಅದರ ಬೇಸಿಸ್ ಮೇಲೆ ನಿಮಗೆ ಪಾಯಿಂಟ್ಸ್ನ ಆ್ಯಡ್ ಮಾಡಿ ಆ ಒಂದು ಬೇಸಿಸ್ ಮೇಲೆ ನಿಮ್ಗೆ ಏನು ಮಾಡ್ತಾರೆ, ಮೆರಿಟ್ ಲಿಸ್ಟ್ನ ರೆಡಿ ಮಾಡ್ತಾರೆ. ಇವೆಲ್ಲ ಮಾಹಿತಿನ ನೀವು ಕೊಟ್ಟ ಮೇಲೆ ಇಲ್ಲಿ send O T P to submit guest faculty details ಅಂತ ಬಂದ ಮೇಲೆ ನಿಮಗೊಂದು ಅಕ್ನಾಲೇಜ್ಮೆಂಟ್ ಕಾಪಿ ಬರುತ್ತೆ. ಆ ಅಕ್ನಾಲೇಜ್ಮೆಂಟ್ ಕಾಪಿನ ಪ್ರಿಂಟ್ ತಗೋಬೇಕು. ಇದಕ್ಕೆ ಯಾವುದೇ ರೀತಿಯ ಫೀಸ್ ಇರಲ್ಲ. ಅಪ್ಲಿಕೇಶನ್ ಅಷ್ಟೇ ಅಪ್ಲಿಕೇಶನ್ ಹಾಕಿ ಅಪ್ಲೈ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಸೊ ಆ ಒಂದು ಅಕ್ನಾಲೇಜ್ಮೆಂಟ್ ಕಾಪಿನ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಥವಾ ಕೌನ್ಸ್ಲಿಂಗ್ ಟೈಮಲ್ಲಿ ನೀವೇನಾದ್ರು ಸೆಲೆಕ್ಟ್ ಆಗಿದ್ದರೆ ಆ ಒಂದು ಪರ್ಟಿಕ್ಯುಲರ್ ಕಾಲೇಜಲ್ಲಿ ಹೋಗಿ ಪ್ರಿನ್ಸಿಪಲ್ರಿಗೆ ರಿಪೋರ್ಟ್ ಮಾಡಬೇಕಾದ್ರೆ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಡಬೇಕಾಗುತ್ತೆ. ಇದಿಷ್ಟು ಅಪ್ಲಿಕೇಶನ್ನ ಪ್ರೊಸೆಸ್ಸು. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ will stop the discussion. Thank you.